ಜಮೀರ್ ಅಹಮದ್ ಅವರ ಮಾತು ಇದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಒಂದು ನಾಗರಿಕ ಸಮಾಜದಲ್ಲಿ ಯಾರು ಕೂಡ ಒಪ್ಪುವಂಥದ್ದಲ್ಲ. ಒಂದನ್ನು ಅರ್ಥ ಮಾಡ್ಕೋಬೇಕು ನಾವು, ಬಡವ ಶ್ರೀಮಂತ ಅನ್ನುವಂಥದ್ದಲ್ಲ, ಎಲ್ಲ ವ್ಯಕ್ತಿಗಳಿಗೂ ಕೂಡ ತಮ್ಮದೇ ಆದಂಥ ಗೌರವ ಇರ್ತದೆ ಮತ್ತು ತಮ್ಮದೇ ಆದಂಥ ವ್ಯಾಲ್ಯೂ ಇರ್ತದೆ. ಯಾರನ್ನು ಯಾರು ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲ, ಇದ್ರ ಬಗ್ಗೆ ಈಗಾಗಲೇ ನಮ್ಮ ಅಪೋಸಿಷನ್ ಲೀಡರು, ನಮ್ಮ ರಾಜ್ಯಾಧ್ಯಕ್ಷರಾಗಲಿ ಉತ್ತರ ಕೊಟ್ಟಿದ್ದಾರೆ. ನಾನು 23ರವರೆಗೂ ಇದರ ಬಗ್ಗೆ ಏನೂ ಕಮೆಂಟ್ ಮಾಡೋದಿಲ್ಲ. 23 ನಂತರ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ.
23ಕ್ಕೆ ಏನು ಇಟ್ಟಿದ್ದೀರಾ ಸರ್?
23 ಚುನಾವಣೆ ರಿಸಲ್ಟ್ ಬರ್ತಾ ಇದೆ, ನಂತರ ಮಾತಾಡಬೇಕು ಅಂತ ತೀರ್ಮಾನ ಮಾಡಿ. ಅದ್ರ ಬಗ್ಗೆ ವಿಶ್ಲೇಷಣೆ, ಸತ್ಯ ಯಾವುದು ಅಸತ್ಯ ಎಲ್ಲವೂ ಕೂಡ ವಿವರವಾಗಿ 23 ತಾರೀಕು ನಾನು ಹೇಳ್ತೀನಿ.
ನಿಮ್ಮ ಅವಧಿಯ ಎರಡು.
ಜಮೀರ್ ಅಹಮದ್ ಅವರ ಮಾತು ಇದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಒಂದು ನಾಗರಿಕ ಸಮಾಜದಲ್ಲಿ ಯಾರು ಕೂಡ ಒಪ್ಪುವಂಥದ್ದಲ್ಲ. ಒಂದನ್ನು ಅರ್ಥ ಮಾಡ್ಕೋಬೇಕು ನಾವು, ಬಡವ ಶ್ರೀಮಂತ ಅನ್ನುವಂಥದ್ದಲ್ಲ, ಎಲ್ಲ ವ್ಯಕ್ತಿಗಳಿಗೂ ಕೂಡ ತಮ್ಮದೇ ಆದಂಥ ಗೌರವ ಇರ್ತದೆ ಮತ್ತು ತಮ್ಮದೇ ಆದಂಥ ವ್ಯಾಲ್ಯೂ ಇರ್ತದೆ. ಯಾರನ್ನು ಯಾರು ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲ, ಇದ್ರ ಬಗ್ಗೆ ಈಗಾಗಲೇ ನಮ್ಮ ಅಪೋಸಿಷನ್ ಲೀಡರು, ನಮ್ಮ ರಾಜ್ಯಾಧ್ಯಕ್ಷರಾಗಲಿ ಉತ್ತರ ಕೊಟ್ಟಿದ್ದಾರೆ. ನಾನು 23ರವರೆಗೂ ಇದರ ಬಗ್ಗೆ ಏನೂ ಕಮೆಂಟ್ ಮಾಡೋದಿಲ್ಲ. 23 ನಂತರ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ.
23ಕ್ಕೆ ಏನು ಇಟ್ಟಿದ್ದೀರಾ ಸರ್?
23 ಚುನಾವಣೆ ರಿಸಲ್ಟ್ ಬರ್ತಾ ಇದೆ, ನಂತರ ಮಾತಾಡಬೇಕು ಅಂತ ತೀರ್ಮಾನ ಮಾಡಿ. ಅದ್ರ ಬಗ್ಗೆ ವಿಶ್ಲೇಷಣೆ, ಸತ್ಯ ಯಾವುದು ಅಸತ್ಯ ಎಲ್ಲವೂ ಕೂಡ ವಿವರವಾಗಿ 23 ತಾರೀಕು ನಾನು ಹೇಳ್ತೀನಿ.
ನಿಮ್ಮ ಅವಧಿಯ ಎರಡು.
ಜಮೀರ್ ಅಹಮದ್ ಅವರ ಮಾತು ಇದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಒಂದು ನಾಗರಿಕ ಸಮಾಜದಲ್ಲಿ ಯಾರು ಕೂಡ ಒಪ್ಪುವಂಥದ್ದಲ್ಲ. ಒಂದನ್ನು ಅರ್ಥ ಮಾಡ್ಕೋಬೇಕು ನಾವು, ಬಡವ ಶ್ರೀಮಂತ ಅನ್ನುವಂಥದ್ದಲ್ಲ, ಎಲ್ಲ ವ್ಯಕ್ತಿಗಳಿಗೂ ಕೂಡ ತಮ್ಮದೇ ಆದಂಥ ಗೌರವ ಇರ್ತದೆ ಮತ್ತು ತಮ್ಮದೇ ಆದಂಥ ವ್ಯಾಲ್ಯೂ ಇರ್ತದೆ. ಯಾರನ್ನು ಯಾರು ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲ, ಇದ್ರ ಬಗ್ಗೆ ಈಗಾಗಲೇ ನಮ್ಮ ಅಪೋಸಿಷನ್ ಲೀಡರು, ನಮ್ಮ ರಾಜ್ಯಾಧ್ಯಕ್ಷರಾಗಲಿ ಉತ್ತರ ಕೊಟ್ಟಿದ್ದಾರೆ. ನಾನು 23ರವರೆಗೂ ಇದರ ಬಗ್ಗೆ ಏನೂ ಕಮೆಂಟ್ ಮಾಡೋದಿಲ್ಲ. 23 ನಂತರ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ.
23ಕ್ಕೆ ಏನು ಇಟ್ಟಿದ್ದೀರಾ ಸರ್?
23 ಚುನಾವಣೆ ರಿಸಲ್ಟ್ ಬರ್ತಾ ಇದೆ, ನಂತರ ಮಾತಾಡಬೇಕು ಅಂತ ತೀರ್ಮಾನ ಮಾಡಿ. ಅದ್ರ ಬಗ್ಗೆ ವಿಶ್ಲೇಷಣೆ, ಸತ್ಯ ಯಾವುದು ಅಸತ್ಯ ಎಲ್ಲವೂ ಕೂಡ ವಿವರವಾಗಿ 23 ತಾರೀಕು ನಾನು ಹೇಳ್ತೀನಿ.
ನಿಮ್ಮ ಅವಧಿಯ ಎರಡು.